ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈಗಾಗಲೇ ನಾವು ವೀಗನ್ಗಳಿಗೆ ಅನುಕೂಲವಾಗಂತೆ ನೆಲಗಡಲೆ ಮೊಸರು ಹಾಗೆ ಸೋಯಾ ಮೊಸರು, ಬಾದಾಮ್ ಮೊಸರನ್ನ ತೋರಿಸಿದೀವಿ. ಇವತ್ತು ನಾನು ಬಿಳಿ ಬಟಾಣಿಯಲ್ಲಿ ಮೊಸರನ್ನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಪದಾರ್ಥಗಳು: ಬಟಾಣಿ ಕಾಳು ಕಾಲು ಕಪ್ಪು. ನಾನಿಲ್ಲಿ ಬಿಳಿ ಬಟಾಣಿ ಕಾಳನ್ನು ಇಟ್ಕೊಂಡಿದ್ದೀನಿ. ಇದನ್ನ ಈಗಾಗಲೇ ನಾನು ನೆನೆ ಹಾಕಿ ಇಟ್ಟಿದ್ದೀನಿ. ಸುಮಾರು ಆರೇಳು ಗಂಟೆ ಅಂತೂ ನೆನೆಬೇಕು ನಿಮ್ಗಿದು. ನೀರು ಎರಡು ಕಪ್ಪು. ನೀರನ್ನು ತೆಗೆದ್ಬಿಟ್ಟು ಈ ಬಟಾಣಿ ಕಾಳನ್ನ ರುಬ್ಕೊಳ್ಳೋಣ ಮಿಕ್ಸಿಗೆ ಹಾಕಿ. ನೀರು ಹಾಕ್ತೆ ಮೊದಲು ರುಬ್ಬೋಣ. ನೀರು ಹಾಕ್ತೆ ನಾನು ಒಮ್ಮೆ ರುಬ್ಕೊಂಡಿದ್ದೀನಿ. ಇದಕ್ಕೀಗ ಒಂದು ಕಪ್ನಷ್ಟು ನೀರು ಹಾಕಿ ಇದನ್ನು ಸಣ್ಣಕ್ಕೆ ರುಬ್ಕೊಳ್ಳೋಣ. ಈಗ ನಾನು ಸಣ್ಣಕ್ಕೆ ರುಬ್ಕೊಂಡಿದ್ದೀನಿ. ಇದನ್ನು ಸೋಸೋಣ. ಆದಷ್ಟು ದಪ್ಪ ತಳದ ಪಾತ್ರೆಗೆ ನೀವು ಇದನ್ನು ಸೋಸ್ಕೊಳ್ಳಿ. ಸೋಸ್ಕೊಂಡ್ಮೇಲೆ ಈ ಉಳಿದಿದ್ದನ್ನು ಮತ್ತೆ ಮಿಕ್ಸಿಗೆ ಹಾಕಿ ಇದಕ್ಕೆ ಮತ್ತೆ ಸ್ವಲ್ಪ ನೀರು ಹಾಕಿ ಸೋಸ್ಕೊಳ್ಳೋಣ. ನಾನೀಗೊಂದು ಮುಕ್ಕಾಲು ಕಪ್ ನೀರು ಹಾಕಿದ್ದೀನಿ. ಮತ್ತೊಮ್ಮೆ ಇದನ್ನ ರುಬ್ಬಿ ಸೋಸ್ಕೊಳ್ಳೋಣ. ಈಗ ಎರಡನೇ ಬಾರಿ ರುಬ್ಕೊಂಡಿದ್ದೀನಿ. ಇದನ್ನ ಈಗ ಮತ್ತೆ ಸೋಸ್ಕೊಳ್ಳೋಣ. ಈಗ ಈ ಉಳಿದಿದ್ದನ್ನ ಮತ್ತೆ ಹಾಕ್ಬಿಟ್ಟು ಒಂದು ಕಾಲು ಕಪ್ನಷ್ಟು ನೀರು ಹಾಕಿ ಇನ್ನೊಮ್ಮೆ ರುಬ್ಕೊಂಡು ಸೋಸ್ಕೊಳ್ಳೋಣ. ಈಗ ನಾನು ಮೂರನೇ ಬಾರಿ ರುಬ್ಬಿದ್ದನ್ನು ಕೂಡ ಸೋಸ್ತಾ ಇದ್ದೀನಿ. ಈಗ ನೋಡಿ, ಅಂತ ಹಾಲಿನ ಅಂಶ ಇಲ್ಲ, ತಿಳಿ ಆಗ್ತಾ ಇದೆ ನೋಡಿ, ಇದು ನೀರಿನಂತೆ ಆಗ್ತಾ ಇದೆ. ಈಗಿದು ರುಬ್ಬಿದ್ ಸಾಕು. ಈ ಚರ್ಟನ ತೆಗ್ದ್ಬಿಡೋಣ. ಇದನ್ನ ಬೇಕಾದ್ರೆ ನೀವು ದೋಸೆ ಗೀಸೆ ಮಾಡ್ತಾ ಅಥವಾ ರೊಟ್ಟಿಗೆ ಹಿಟ್ಟಿನ ಜೊತೆ ಹಾಕೋಬೋದು. ಸ್ಟವ್ ಆನ್ ಮಾಡಿಬಿಟ್ಟು ಇದನ್ನ ಕುದಿಲಿಕ್ಕಿಡೋಣ. ತಳನ ನೀವು ಚೆನ್ನಾಗಿ ಕೈಯಾಡ್ಬಿಟ್ಟೇ ಇಡಿ, ಯಾಕಂದ್ರೆ ನಾವು ಸೋಸ್ಬೇಕಾದ್ರೆ ಕೆಳಗಡೆ ಹಿಟ್ಟಿನ ಅಂಶ ಹೋಗಿ ನಿಂತಿರತ್ತೆ, ಬೇಗ ತಳ ಹತ್ತಿಬಿಡತ್ತೆ. ಕೈಯಾಡ್ತಾ ಕೈಯಾಡ್ತಾ ನೀವು ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಈಗ ನೋಡಿ, ಇದು ಚೆನ್ನಾಗಿ ಕುದಿ ಹತ್ತಿದೆ, ಸ್ವಲ್ಪ ಗಟ್ಟಿಯಾಗಿದೆ ಕೂಡ ನೋಡಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗುವಷ್ಟೊತ್ತು ಇದನ್ನೊಂಚೂರು ಕುದಿಸ್ಕೊಳ್ಳೋಣ. ಕುದಿಗೆ ಶುರು ಆದ್ಮೇಲೆ ನಾನು ಒಂದು ನಾಲ್ಕೈದು ನಿಮಿಷ ಕೈ ಆಡ್ತಾನೆ ಕುದಿಸಿದೀನಿ. ತಳ ಹೊತ್ತುತ್ತಾದ್ರಿಂದ ನೀವು ಕೈ ಆಡ್ತಾನೆ ಕುದಿಸಿ. ಈಗ ಸ್ಟವ್ ಆಫ್ ಮಾಡೋಣ, ಇದು ಸಾಕೀಗ ಹಸಿ ವಾಸನೆ ಹೋಗಿದೆ. ಈಗ ಇದನ್ನ ನಾನು ಕೈಗೆ ಸ್ವಲ್ಪ ಬಿಸಿ ಮುಟ್ಟುವಷ್ಟು ಬೆಚ್ಚಗಾಗ್ಲಿಕ್ಕೆ ಬಿಟ್ಟಿದ್ದೆ. ಇದನ್ನ ಒಂದು ಬಟ್ಲಿಗೆ ತೆಕ್ಕೊಳ್ಳೋಣ. ಈಗ ಇದಕ್ಕೆ ಹೆಪ್ಪು ಹಾಕೋಣ. ನಿಮ್ಮ ಹತ್ರ ಮಾಮೂಲಿ ಹಾಲಿನ ಮೊಸರು ಇದ್ರೆ ಅದನ್ನು ಕೂಡ ನೀವು ಬಳಸ್ಕೋಬೋದು. ಇಲ್ಲ ನೀವು ವೀಗನ್ ಅಂತ ಆದರೆ ಕಡಲೆಕಾಯಿ ಮೊಸರು ಅಥವಾ ಬಾದಾಮಿ ಮೊಸರನ್ನ ಹೆಪ್ಪಿಗೆ ಬಳಸ್ಕೋಬೋದು. ಮೊಸರು ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸಲ ಕಲಿಸ್ಕೊಳ್ಳಿ. ನಾನೀಗ ಹತ್ರ ಹತ್ರ ಒಂದೂವರೆ ಟೇಬಲ್ ಸ್ಪೂನ್ನಷ್ಟು ಕಡಲೆಕಾಯಿ ಮೊಸರು, ನೆಲಗಡಲೆ ಮೊಸರನ್ನ ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಕಲಿಸ್ಬಿಟ್ಟು ಮುಚ್ಚಿಟ್ಬಿಟ್ಟು ಇದನ್ನ ಹೆಪ್ಪಿಗಿಟ್ಟೋಣ. ನಾನೀಗ ರಾತ್ರಿ ಹೆಪ್ಪಾಕ್ತಾ ಇದ್ದೀನಿ, ಬೆಳಗ್ಗೆ ನೋಡೋಣ. ಹೆಪ್ಪು ಹಾಕ್ಲಿಕ್ಕೆ ಇದನ್ನ ಆದಷ್ಟು ಬೆಚ್ಚಗಿರಲ್ಲಿ ಇಡೋದು ಒಳ್ಳೇದು. ಅಂದ್ರೆ ಒಂದು ಪಾತ್ರೆ ಒಳಗೆ ಅಥವಾ ಕುಕ್ಕರ್ ಒಳಗೆ ಅಥವಾ ಅವನ್ ಒಳಗೆ ಇಟ್ಟರೆ ನಿಮಗೆ ಚೆನ್ನಾಗಿ ಹೆಪ್ಪಾಗತ್ತೆ.
ಈಗ ಇದು ನೋಡಿ ಹೆಪ್ಪಾಗಿದೆ, ಗಟ್ಟಿಯಾಗಿ ನೋಡಿ ಚೆನ್ನಾಗಿ ಹೆಪ್ಪಾಗಿದೆ. ಇದನ್ನು ನೀವು ಮಾಮೂಲಿ ಮೊಸರಿನಂತೆ ಅನ್ನದ ಜೊತೆ ಕಲ್ಸ್ಕೊಂಡು ತಿನ್ಬೋದು. ಹಾಗೆ ಯಾವುದಾದ್ರೂ ಪದಾರ್ಥ ಮಾಡ್ಬೇಕಾದ್ರೆ ತಂಬುಳಿ ಹಾಗೆ ಸಾಸಿವೆ ಕೂಡ ನೀವು ಇದನ್ನ ಬಳಸ್ಕೋಬಹುದು. ಈ ಬಟಾಣಿ ಮೊಸರನ್ನ ಕೂಡ ನೀವು ಅನ್ನಕ್ಕೆ ಕಲ್ಸ್ಕೊಂಡು ತಿನ್ಬೋದು. ಹಾಗೇನೆ ನೀವು ಇದನ್ನ ಅಡಿಗೆ ಪದಾರ್ಥಗಳಲ್ಲೂ ಕೂಡ ನೀವು ಬಳಸ್ಕೋಬಹುದು. ನೋಡಿದ್ರಲ್ವಾ ಬಟಾಣಿನಲ್ಲಿ ಮೊಸರು ಹೇಗೆ ಮಾಡೋದು ಅಂತ ಹೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಮೊಸರನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯನ ತಿಳಿಸಿ. ನಮಸ್ಕಾರ.